ನಾವು ಪ್ರಗತಿ ಪಥ ಮತ್ತೆ ನಮ್ಮ ಕಲ್ಯಾಣ KARNATAKAದಲ್ಲಿ ಕಲ್ಯಾಣ ಪಥ ಯೋಜನೆಗಳನ್ನ ನಾವು ತಂದಿದ್ದೇವೆ. ಈ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಕೂಡ ನಮಗೆ ಬಂದ್ರೆ ನಮ್ಮ ಭಾಗದಲ್ಲಿ, ನಮ್ಮ ರಾಜ್ಯದಲ್ಲಿ ಬಹಳ ಒಂದು ಉತ್ತಮವಾದಂತ ರಸ್ತೆ ಸಂಪರ್ಕ ಆಗುತ್ತೆ ಅಂತ ನಮ್ಮ ಇಲಾಖೆಯವರು ಪ್ರಯತ್ನ ನಡೆಸಿದ್ದಾರೆ ಅಧ್ಯಕ್ಷರೇ. ಇದಕ್ಕಿನ್ನ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಧ್ಯಕ್ಷರೇ.
ಓಕೆ, next Mahesh ತೆಂಗಿನ.
ಇಲ್ಲ, ಮಾನ್ಯ ಸಚಿವರು ಸರಿಯಾಗಿ ಉತ್ತರ ಕೊಟ್ಟಿ ಸರ್. ಒಂದು ಈ ರೈತರು ಏನ್ ಜಮೀನುಗಳಿಗೆ ಮಾಡ್ಬೇಕಲ್ಲ ಸರ್, ಒಂದು ದೊಡ್ಡ ಐತಿಹಾಸಿಕ ನಿರ್ಣಯ ಆಗತ್ತೆ ಸರ್. ಈ ವ್ಯವಸ್ಥೆ ನಮ್ಮ ಹೊಲ ನಮ್ಮ ರಸ್ತೆನೂ ಕಂಟಿನ್ಯೂ ಮಾಡಿ ಪ್ರಗತಿ ಪಥ ಏನು ಹೊಸಾದ್ ಮಾಡತ್ತಿಲ್ಲ ಸರ್, ಅದನ್ನು ಮುಂದುವರ್ಸ ಅಂತ ತಮ್ಗೆ ಒತ್ತಾಯ ಮಾಡ್ತೇನೆ.
ಓಕೆ ಓಕೆ ಆಯ್ತು. ಮಹೇಶ್ ತೆಂಗಿನಕಾಯಿ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಎರಡುನೂರ ಏಳನ್ನ ಮಾನ್ಯ ಕಾರ್ಮಿಕ ಸಚಿವರಿಗೆ ಕೇಳಬಯಸ್ತೇನೆ.
ಎಸ್.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ವಿಶೇಷವಾಗಿ ಕಟ್ಟಡ ಕಾರ್ಮಿಕರ ಮಕ್ಕಳ ವಿವಾಹಕ್ಕೆ ದೊರತಕ್ಕ ದೊರಕಬೇಕಾಗಿರ್ತಕ್ಕಂಥ ಅನುದಾನದ ಬಗ್ಗೆ ನಾನು ಮಾನ್ಯ ಸಚಿವರನ್ನು ಕೇಳಿದ್ದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರಕ್ಕೆ ಸುಮಾರು ಅರವತ್ತಾರು ಸಾವಿರದ ಐದುನೂರ ಹದಿನಾಲ್ಕು ಜನ ಉತ್ತರವನ್ನು ಕೊಟ್ಟಿದ್ದಾರೆ. ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಐವತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಲವತ್ತು ಸಾವಿರದ ಎರಡ್ನೂರ ಅರವತ್ತೆರಡು, ಅಂದ್ರೆ ಒಟ್ಟು ಒಂದು ಲಕ್ಷ ಐವತ್ತೇಳು ಸಾವಿರದ ಒಂದೂರ ಎಪ್ಪತ್ನಾಲ್ಕು ಜನ ಅರ್ಜಿಯನ್ನು ಹಾಕಿದ್ರು. ಆದರೆ ಮಂಜೂರಾಗಿರೋದು ಒಂದು ಲಕ್ಷ ಆರು ಸಾವಿರದ ತೊಂಬತ್ತೊಂದು ಜನ. ಅಂದ್ರೆ ಇದರಲ್ಲಿ ಬಹಳಷ್ಟು ಅರ್ಜಿಗಳು ರಿಜೆಕ್ಟ್ ಆಗ್ತಾ ಇದಾವೆ. ಯಾವ ಕಾರಣಕ್ಕಾಗಿ ರಿಜೆಕ್ಟ್? ಯಾಕಂದ್ರೆ ಇಲ್ಲಿ ಇರೋರೆಲ್ಲರೂ ಕೂಡ ಬಡವರು ಹಾಕಿರ್ತಾರೆ ಇದಕ್ಕೆ ಅರ್ಜಿನ. ಯಾವ ಕಾರಣಕ್ಕಾಗಿ ರಿಜೆಕ್ಟ್ ಆಗಿದ್ದಾವೆ ಅನ್ನುವಂಥದ್ದನ್ನ ಮಾನ್ಯ ಸಚಿವರ ಗಮನಕ್ಕೆ ತರಕ್ ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಇನ್ನು ಇಪ್ಪತ್ತ್ ನಾಲ್ಕು ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ಮೂರು ಸಾವಿರದ ಒಂದು ನೂರ ಇಪ್ಪತ್ತೊಂದು ಅರ್ಜಿಗಳನ್ನು ಬಂದ ಪೈಕಿ ಆರು ಸಾವಿರದ ಐದುನೂರ ತೊಂಬತ್ತೈದು ಫಲಾನುಭವಿಗಳಿಗೆ ಸಹಾಯಧನ ಮೊತ್ತವನ್ನ ಡಿಬಿಟಿ ಮುಖಾಂತರ ಜಮಾ ಮಾಡುವ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಂತ ಇದ್ದಾರೆ. ಅಂದ್ರೆ ಒಂದು ವರ್ಷದಿಂದ ಇನ್ನೂವರೆಗೂ ಕೂಡ ಇವರಿಗೆ ಜಮಾ ಆಗಿಲ್ಲ. ಅಂದ್ರೆ ಏನ ಸರ್ಕಾರ ಆರ್ಥಿಕ ಮುಗ್ಗಟ್ಟಿನಿಂದ ಏನಾದ್ರೂ ಬಳಲ್ತಾ ಇದೆಯಾ, ಇವರಿಗೆ ಜಮಾ ಮಾಡಕ್ಕೆ ಯಾವ ರೀತಿಯಾಗಿ ಅಂತಿರ್ತಕ್ಕಂಥ ಸಮಸ್ಯೆಯನ್ನ ಸರ್ಕಾರ ಒದ್ದ ಎದುರಿಸಿದೆ ಅನ್ನತಕ್ಕಂಥದ್ದನ್ನ ಮಾನ್ಯ ಸಚಿವರಲ್ಲಿ ಕೇಳಬಯಸ್ತೇನೆ.
ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಮೂರು ವರ್ಷದಲ್ಲಿ ಎಷ್ಟು ಅಪ್ಲಿಕೇಶನ್ಸ್ಗಳು ಬಂದಿದ್ದಾವೆ? ಅಪ್ಲಿಕೇಶನ್ಸ್ ಒಂದು ಲಕ್ಷದ ಐವತ್ತೇಳು ಸಾವಿರದ ನೂರ ಎಪ್ಪತ್ನಾಲ್ಕು ಅಪ್ಲಿಕೇಶನ್ಗಳಲ್ಲಿ ಒಂದು ಸಾವಿರದ ಆರುನೂರ ತೊಂಬತ್ತೊಂದು ಅಪ್ಲಿಕೇಶನ್, ಒಂದು ಲಕ್ಷದ ಆರು ಸಾವಿರದ ತೊಂಬತ್ತೊಂದು ಅಪ್ಲಿಕೇಶನ್ಗಳನ್ನ ನಾವು ಮಂಜೂರಾತಿ ಮಾಡಿ ಕೊಟ್ಟಿದ್ದೇವೆ. ಇದರಲ್ಲಿ ಶಾಸಕರಿಗೆ ಗಮನಕ್ಕೆ ತರ್ತಕ್ಕಂಥ ಏನಂತಂದ್ರೆ, ಇದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಏನ್ ಹೇಳ್ತಾರೆ ಅವರು, ಯಾಕೆ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾ ಇದೆ ಅಂತ ಹೇಳಿ. ನಾವು ಸಾವಿರಾರು ಅಪ್ಲಿಕೇಶನ್ಸ್ಗಳನ್ನ ವಿಲೇವಾರಿ ಮಾಡಬೇಕು, ಸಾವಿರಾರು ಅಪ್ಲಿಕೇಶನ್ಸ್ ನ ಸ್ಕ್ರೂಟಿನಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೆ ಹೋಗ್ಬೇಕು, ಮನೆಗೆ ಹೋಗ್ಬೇಕು, ಚೆಕ್ ಮಾಡಬೇಕು, ವೆರಿಫಿಕೇಶನ್ ಮಾಡಬೇಕು. ವೆರಿಫಿಕೇಶನ್ ಮಾಡಿದ ನಂತರನೇ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಒಂದು ಪ್ರಕ್ರಿಯೆ ಚಾಲೂ ಮಾಡಿದೀವಿ. ಐವತ್ತಾರು ಲಕ್ಷ ಇರ್ತಕ್ಕಂಥ ಏನು ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಲೇಬರ್ ಕಾರ್ಡ್ಗಳಿದ್ವು, ಇವತ್ತು ಮೂವತ್ತು ಲಕ್ಷ ಆಕ್ಟಿವ್ ಕಾರ್ಡ್ಗೆ ಬಂದಿದ್ದೀವಿ. ಅಂದ್ರೆ ಇಪ್ಪತ್ತಾರು ಲಕ್ಷ ಏನು ಫೇಕ್ ಕಾರ್ಡ್ಸ್ಗಳನ್ನ ತೆಗೆದಿದ್ದೀವಿ, ಇನ್ನ ಮುಂದೆನೂ ತೆಗಿತೀವಿ. ತಾವೇನು ಇಲ್ಲಿ ಕೇಳ್ತಾ ಇದ್ರಿ, ಆರ್ ಸಾವಿರದ ಮುನ್ನೂರ ಹದಿನೇಳು ಅಪ್ಲಿಕೇಶನ್ಸ್ಗಳು ಪೆಂಡಿಂಗ್ ವೆರಿಫಿಕೇಶನ್ ಇದೆ. ಅಪ್ರೂವಲ್ ಆದ ತಕ್ಷಣ ದುಡ್ಡು ದುಡ್ಡಿಗೇನು ಸಂಬಂಧ ಇಲ್ಲ, ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ದುಡ್ಡಿದೆ, ಆ ದುಡ್ಡು ಖಂಡಿತವಾಗಿ ಅವ್ರನ್ನ ತಲುಪಿಸ್ತೀವಿ, ಅವ್ರು ಡಿ ಬಿ ಟಿ ಮುಖಾಂತರ ಕೊಡ್ತೀವಿ. ಆಮೇಲೆ ಮೂರನೇ ಪಕ್ಷ ಪ್ರಶ್ನೆ ತಾವು ಕೇಳಿರ್ತಕ್ಕಂಥದ್ದು, ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ನಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನಲ್ಲಿ ನಮಗೆ ಒಟ್ಟಾರೆ ಬಂದಿರತಕ್ಕಂಥದ್ದು ಒಂದ್ ಸಾವಿರದ ಎಂಬತ್ತೊಂದು ಅಪ್ಲಿಕೇಶನ್ ಬಂದಿದೆ ತಮ್ಮ ಅಸೆಂಬ್ಲಿ ಸೆಗ್ಮೆಂಟ್ ನಲ್ಲಿ. ಅದರಲ್ಲಿ ಆರ್ನೂರ ಐವತ್ತೆರಡು ಅಪ್ಲಿಕೇಶನ್ಗಳಿಗೆ ದುಡ್ಡು ಕೊಟ್ಟಾಗಿದೆ. ಯಾರಿಗೆ ರಿಜೆಕ್ಟ್ ಮಾಡಿದೀವಿ ಅದಕ್ಕೆ ಸಮರ್ಪಕವಾದಂತ ಕಾರಣಗಳಿಂದ ಅವ್ರನ್ನ ರಿಜೆಕ್ಟ್ ಮಾಡಿರ್ತೀವಿ ಸಭಾಧ್ಯಕ್ಷರು.
ಓಕೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ.
ಮಾನ್ಯ ಅಧ್ಯಕ್ಷರೇ.
ಏನಾಗುತ್ತೆ ನಿಮ್ದು?